ರಸ್ತೆ ಅಗಲೀಕರಣ ಕಾಮಗಾರಿಗೆ ಅರಣ್ಯ ಇಲಾಖೆ ಅಡ್ಡಿಪಡಿಸಿರುವ ಘಟನೆ ಖಂಡಿಸಿ ಸ್ಥಳೀಯರು ಕೊಲ್ಲೂರು ಧರ್ಮಸ್ಥಳ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಹೆಬ್ರಿ ತಾಲೂಕಿನ ಮಠದ ಬೆಟ್ಟು ಬಳಿ ಪ್ರತಿಭಟನೆ ನಡೆಸಿದ ಸ್ಥಳೀಯರು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಿರಿದಾದ ರಸ್ತೆಯಲ್ಲಿ ನಿತ್ಯವೂ ವಾಹನ ಸವಾರರಿಗೆ ಸಮಸ್ಯೆ ಆಗುತ್ತಿದ್ದು, ರಾಜ್ಯ ಹೆದ್ದಾರಿಯಲ್ಲಿ ನಿರಂತರ ರಸ್ತೆ ಅಪಘಾತ ನಡೆಯುತ್ತಿದೆ. ಕೆಲವು ದಿನಗಳ ಹಿಂದೆಯಷ್ಟೇ ಅಪಘಾತದಲ್ಲಿ ಸ್ಥಳೀಯ ಯುವಕನೋರ್ವ ಗಂಭೀರ ಗಾಯಗೊಂಡಿದ್ದನು. ನಿತ್ಯವೂ ಅಪಘಾತಗಳು ನಡೆಯುತ್ತಿರುವುದರಿಂದ ರಸ್ತೆ ಅಗಲೀಕರಣ ಮಾಡುವಂತೆ ಸ್ಥಳೀಯರು ಒತ್ತಾಯ ಮಾಡಿದ್ದರು. ಆದರೆ ರಸ್ತೆ ಅಗಲೀಕರಣಕ್ಕೆ ಅರಣ್ಯ ಇಲಾಖೆಯಿಂದ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಹೆದ್ದಾರಿ ತಡೆದು ಸ್ಥಳೀಯರು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಸಿಚುಯೇಷನ್ ಇದೆ, ಮತ್ತೆ ಏನು ರೆಕಾರ್ಡ್ಸ್ ಇದೆ, ಏನ್ ಡಾಕ್ಯುಮೆಂಟ್ಸ್ ಇದೆ, ಅದನ್ನ ಸಬ್ಮಿಟ್ ಮಾಡಕ್ ಹೋಗಿದ್ದಾರೆ. ಮತ್ತೆ ಅವ್ರ ಜೊತೆ ಮಾತಾಡಕ್
ಅಲ್ಲ, ಮೊನ್ನೆ ಏನ್ ಹೇಳಿದ್ರು ಸರ್?
ಬಂದು ಹೋಗಿದ್ದಾರೆ.
ಬಂದು ಹೋಗಿ ಏನಂತ ಹೇಳಿದ್ರು ಸರ್?
ಸ್ಪಾಟ್ ನೋಡ್ಬಿಟ್ಟು ಅವ್ರು ಇವತ್ತು ಕೂಡ AW ಅವರು ಅಲ್ಲಿ ಮಾತಾಡಕ್ ಹೋಗಿದ್ದಾರೆ. ಅವರು ಮತ್ತೆ ವಾದಿರಾಜ್ ಶೆಟ್ಟಿ ಹೋಗಿದಾರೆಲ್ಲ ಗೊತ್ತಿಲ್ಲ.
ಅವ್ರನ್ನೆಲ್ಲ ಕರ್ಸಿ ಸರ್ ನೀವು.
ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಕೊಳ್ಳೆ ಇಲ್ಲ. ನೀವು ಇದು ಕೊಟ್ಟಿದ್ದಾರೆ ಗಿಟ್ಟಿದ್ದಾರೆ ಅಂತ ಅದು ಸುಳ್ಳು ಸರ್, ಅದು ಕೊಡಲಿಲ್ಲ.
ಈಗ ಏನಂದ್ರೆ ಸರ್, ಈಗ ನೀವು ಅವತ್ತು ಹೇಳಿದ್ದು
ನಮ್ಮನ್ನ ಒಂದೇ ಇಲ್ಲೇ ಬಿಟ್ಬಿಡಿ ಸರ್.